ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಒಂದು ಕಾಲಜ್ಞಾನ ನುಡಿಗಳನ್ನಾಗುವಂಥ ನಾಡು ಯಾವುದಿದ್ರೆ ಬಬಲೇಶ್ವರದಲ್ಲಿ ಇವತ್ತು ಶಿವರಾತ್ರಿ ಅಮಾವಾಸ್ಯೆ ಆದ ನಂತರ ಇಲ್ಲಿ ಪ್ರತಿ ವರ್ಷ ಅಮಾವಾಸ್ಯೆಯಿಂದ ಆರಂಭವಾಗುವಂಥ ಇಲ್ಲಿ ಕಾರ್ಯಕ್ರಮಗಳು ಬಹಳ ಅದ್ಧೂರಿಯಾಗಿ ಎಲ್ಲ ಗ್ರಾಮದ ಹಳ್ಳಿ ಜನ, ಸುತ್ತಮುತ್ತ ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ಜನ ಇದು ಬಂದು ಸೇರ್ತಾರೆ. ದನಗಳ ಜಾತ್ರೆ ನಡೆಯುತ್ತೆ. ಶಿವರಾತ್ರಿ ಅಮಾವಾಸ್ಯೆಯಿಂದ ಆರಂಭವಾಗುವಂಥ ಜಾತ್ರೆ, ಸಹಪಂಕ್ತಿ ಭೋಜನ ನಡೀತೆ, ರಥೋತ್ಸವ ನಡೀತೆ. ಪಂಕ್ತಿ ಆದ ನಂತರ ರಥೋತ್ಸವ ಆದ ಮರುದಿನ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತೆ. ಅಲ್ಲಿ ವಿವಿಧ ಒಂದಿಷ್ಟು ಧಾರ್ಮಿಕ ವಿಧಿವಿಧಾನಗಳ ನಂತರ ಒಂದು ನುಡಿಗಳು ನಡೀತವೆ. ಕಾಲಜ್ಞಾನಿ ಬರೆಯಂತ ಮುಂದೆ ಆಗುವಂತ ಪ್ರತಿ ವರ್ಷ ಇಲ್ಲಿ ಕಾಲಜ್ಞಾನದ ಮೇಲೆ ಇಡೀ ಜಗತ್ತು ಈ ಕಡೆ ನೋಡುವಂಗ ಮಾಡಿದ್ದು ಗುರು ಸದಾಶಿವ ಚಕ್ರವರ್ತಿಯವರ ಕಾಲಜ್ಞಾನ. ಹೀಗಾಗಿ ಚಿಕ್ಕಯ್ಯಪ್ಪನವರ ಸಾರಿದಂಥ ನುಡಿಗಳು, ಹೀಗೆ ಹಿಂದೆ ಏನು ಹಾಕಿಕೊಟ್ಟಂಥ ಕಾಲಜ್ಞಾನ ಈಗಲೂ ಕೂಡ ಪ್ರತಿ ವರ್ಷ ಒಂದೊಂದು ಪುಟಗಳನ್ನು ತಿರುವಿ ಈ ವರ್ಷ ಏನೇನು ಆಗಿದೆ ಅನ್ನೋದು ಸ್ವಲ್ಪ ವಿಶ್ಲೇಷಣೆಯೊಂದಿಗೆ ಬಂದಿದ್ದೀನಿ. ನೋಡೋಣ ಏನೇನು ಹೇಳಿದ್ರು ಅನ್ನೋದು ನಿಮಗೆ ವಿಡಿಯೋ ಮೂಲಕ ಎಲ್ಲರೂ ನೋಡಿದ್ರಿ. ಏನು ವಿಶೇಷ ಈ ವರ್ಷ ಅನ್ನೋದು ಕಾಲಜ್ಞಾನಿ ಸದಾಶಿವ ಯೋಗಿಗಳ ಒಂದು ಕಾಲಜ್ಞಾನ ಏನೇನು ಹೇಳಿದೆ ಅನ್ನೋದು ನೋಡೋಣ, ಒಂದು ವಿಷಯ ನೋಡೋಣ. ಈ ವರ್ಷ ಕ್ರೋಧಿನಾಮ ಸಂವತ್ಸರದಲ್ಲಿ ಏನು ನಡೀತೆ ಅನ್ನೋದು ಒಂದು ವರ್ಷಕ್ಕಾದರೂ ನಡಿಬೋದು, ಮುಂದಿನ ವರ್ಷ ಕೂಡ ಆದರೂ ಜರಗ್ಬೋದು. ಆದಷ್ಟು ಎಲ್ಲವೂ ಇದೇ ವರ್ಷ ಏನೇನು ನಡೀತೆ ಅನ್ನೋದು ಕೂಡ ಎಲ್ಲವನ್ನ ಸಂಪೂರ್ಣವಾಗಿ ಹೇಳುವಂಥ ಕಾಲಜ್ಞಾನ ಯಾವುದಾದ್ರು ಕ್ಷೇತ್ರ ಇದ್ದರೆ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನಿಂದ ಅನತಿ ದೂರದಲ್ಲಿ ಕೇವಲ 50 ಕಿಲೋಮೀಟರ್ ಅಂತರದಲ್ಲಿರುವಂಥ ಬಬಲಾದಿ ಸುಕ್ಷೇತ್ರ. ಹೀಗಾಗಿ ಹೊಳೆ ದಂಡೆ ಮೇಲೆ ನೆಲೆಸಿದಂಥ ಬಬಲಾದಿ ಕಾಲಜ್ಞಾನಿ 11 ಕಾಲಜ್ಞಾನಿಗಳಲ್ಲಿ ಇವರು ಕೂಡ ಆಗಿ ಹೋಗ್ತಾರೆ. ಆ ಪರಂಪರೆ ಇನ್ನೂ ಸಾಗ್ತಾ ಇದೆ. ಹೀಗಾಗಿ ಅದನ್ನು ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆ ನಂತರ ರಥೋತ್ಸವ ಆದ ನಂತರ ಪಂಕ್ತಿ ಭೋಜನ ಅಂತೇಳಿ ನಡೀತೆ. ಆ ಸಮಯದಲ್ಲಿ ಈ ಕಾಲಜ್ಞಾನ ಬರೆದಿಟ್ಟಂಥ ಕಾಲಜ್ಞಾನದ ನುಡಿಯನ್ನ ವರ್ಷಕ್ಕೊಮ್ಮೆ ಮಾತ್ರ ಅದನ್ನು ಓದ್ತಾರೆ.
2024 ಇಸ್ವಿಯ ಕಾಲಜ್ಞಾನ. ಈ ಒಂದು ಕ್ರೋಧಿನಾಮ ಸಂವತ್ಸರ ಕೀಟ ಬಾಧೆ ಜಾಸ್ತಿ ಆಕತ್ತೆ ಬೆಳೆಗಳಿಗೆ. ಮುಂದ ಮಳೆ ಸಾಧಾರಣ, ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತಿ. ರೋಗ ಬಾಧೆ ಐತಿ. ಶಿಶುಗಳಿಗೆ ಆರೋಗ್ಯದ ಬಾಧೆ ಐತಿ. ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಕತಿ.
ಧಾನ್ಯಗಳು ರಸವರ್ಗಗಳು ಮಾರ್ತಾವ ಅಷ್ಟ. ಧಾನ್ಯಗಳು ರಸವರ್ಗಗಳು ಮಾರ್ತಾವ. ಉತ್ತರಕ್ಕೆ ಬರಾನು ಐತಿ, ಕೇಳು ಐತಿ. ಉತ್ತರಕ್ಕೆ ಬರಾನು ಐತಿ, ಕೇಳು ಐತಿ. ಮುಂದ ಇದಾದ ನಂತರ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು. ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿತೈತಿ. ಮುಂದ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಏರ್ತಾವ. ಅವರವರಲ್ಲೇ ಕಾಲು ಎಳೆಯುವಂತ ಜನ ಹೆಚ್ಚಾಕತ್ತೆ. ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಕತ್ತೆ. ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಕತ್ತೆ. ಇನ್ನ ತೇಜಿ ಯಾವ್ಯಾವ ಹಾಕವಪ್ಪ ಅಂದ್ರ ಬೆಣ್ಣಿ, ಶೇಂಗಾ, ಕುಸುಬಿ, ಸಕ್ಕರೆ, ಕೆಲವೊಂದು ರಸವರ್ಗಗಳು ತೇಜಿ ಹಾಕವ. ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ ಈ ವರ್ಷ 2024 ಕ್ರೋಧಿನಾಮ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ. ಮುಂದ ಈ ವರ್ಷ 2024 ಕ್ರೋಧಿನಾಮ ಸಂವತ್ಸರದಲ್ಲಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವಾಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವಾಕತಿ. ಮುಂದ ಈ ಒಂದು ಸಂವತ್ಸರದಲ್ಲಿ, ಕ್ರೋಧಿನಾಮ ಸಂವತ್ಸರದಲ್ಲಿ ಕೆಲವೊಂದು ರೋಗಗಳು ಬರ್ತಾವ. ಕಣ್ಣಿನ ಕಾಯಿಲೆ ಇರ್ಬೋದು, ಕೆಲವೊಂದು ರೋಗಗಳು ಬರ್ತಾವ. ಮುಂದ ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ, ಶಾಂತಿ, ಯಶಸ್ಸು ಸಿಗ್ತದೆ. ಯಾವಾಗ? ಜ್ಯೇಷ್ಠ ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ ಶಾಂತಿ ದೊರಕ್ತತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ. ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಗ್ತತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯರನ್ನ ಅಂತ ಹೇಳ್ಯಾರ ಮತ್ತೆ.
ರಹಸ್ಯಮಯವಾಗಿರುತ್ತೆ. ಅದನ್ನ ಹಿಂದಿನ ಪೂಜ್ಯರು ಅದನ್ನ ನೋಡಿಕೊಂಡು ಅದನ್ನ ಅವತ್ತು ಇಡೀ ಜನತೆಗೆ ತಿಳಿಸ್ತಾರೆ. ಹೋದ ವರ್ಷ ಕೂಡ ಕರೋನಕ್ಕ ಮುಂಚಿತವಾಗಿ ಹೇಳಿದ್ರು, ಇಡೀ ಜಗತ್ತಿಗೆ ಕೀಲಿ ಬಿದ್ದಿತ್ತನ್ನ, ಮನುಷ್ಯರು ಕೂಡ ಬಾಯಿ ಜಾಳಿಗೆ ಬಂದಿತ್ತನ್ನ, ಮಾಸ್ಕ್ ಬಂತು ಹೇಳಿದ್ರು. ಹೀಗಾಗಿ ಈ ಕೊರೋನಾ ಸಮಯದಿಂದ ಇಲ್ಲಿವರೆಗೆ ಬಹಳಷ್ಟು ಜನ ಈ ಕಾಲಜ್ಞಾನ ಬಗ್ಗೆ ಕುತೂಹಲ ಇದೆ. ಈ ವರ್ಷ ಏನಾಗಿದೆ ಅನ್ನೋದು ಸ್ವಲ್ಪ ತಿಳಿಯೋಣ ಬನ್ನಿ. ಈ ವರ್ಷ ಹಲವಾರು ಬೆಳೆಗಳಿಗೆ ಕೀಟ ಬಾಧೆ ಕಾಡುತ್ತದೆ. ನೋಡಿ, ಎಲ್ಲ ಕೂಡ ಹೇಳಿದರು. ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹೇಳುವಂಥ ಕಾಲಜ್ಞಾನ ಬಹಳ ಉತ್ತಮವಾಗಿದೆ. ಅದರ ಮುಖಾಂತರ ನಾವು ಇವತ್ತು ಸಾಗಬೇಕಾಗಿದೆ ಕಾಲಜ್ಞಾನ ಪ್ರಕಾರ. ಹೀಗಾಗಿ ಕೀಟ ಬಾಧೆ ಇಡೀ ಜಗತ್ತಿಗೆ ಕಾಡುತ್ತೋ ಗೊತ್ತಿಲ್ಲ, ಎಲ್ಲ ಬೆಳೆಗಳಿಗೆ ಒಂದು ವಿಶೇಷ ರೀತಿಯಲ್ಲಿ ಕಾಡ್ಬೋದೋ ಗೊತ್ತಿಲ್ಲ. ಹೀಗಾಗಿ ನಂತರ ವ್ಯಾಪಾರ ವಹಿವಾಟು ಮಧ್ಯಮ ಸ್ಥಿತಿಯಲ್ಲಿದೆ ಅಂತೇಳಿ ಎರಡನೇ ನುಡಿಯನ್ನು ಹೇಳಿದ್ದಾರೆ. ಮುಂದೆ ಶಿಶುಗಳಿಗೆ, ಮಕ್ಕಳಿಗೆ ರೋಗ ಬಾಧೆ ಬಹಳಷ್ಟು ಕಾಡುವಂಥ ಲಕ್ಷಣ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ಸರ್ಕಾರ ಹಾಗೂ ಜನರು ಕೂಡ ಎಚ್ಚರದಿಂದ ಇರಬೇಕಾಗತ್ತೆ. ಧಾನ್ಯಗಳು ಮತ್ತು ರಸವರ್ಧಕಗಳು, ಸಕ್ಕರೆ, ಕುಸಿಬೆ, ಇತರ ವಸ್ತುಗಳು ಬಹಳಷ್ಟು ಬೆಲೆ ಹೆಚ್ಚಳ ಆಗುವಂತ ಕಾಣುತ್ತೆ. ಇಲ್ಲಿ ವಿಶೇಷವಾಗಿ ಜನ ಎಲ್ಲ ನೋಡ್ತಾ ಇದ್ದಾರೆ, ರಾಜಕೀಯವಾಗಿ ಕೂಡ ಜನ ಕುತೂಹಲಭರಿತವಾಗಿ ನೋಡ್ತಾ ಇದ್ದಾರೆ ಬಬಲಾದಿ ಕ್ಷೇತ್ರ ಕಡೆ ಈ ವರ್ಷ ಏನು ಹೇಳ್ತಾ ಇದ್ದಾರೆ ಅನ್ನೋದು. ಹೀಗಾಗಿ ಉತ್ತಮ ದೊಡ್ಡ ವ್ಯಕ್ತಿಗಳ ಯೋಗ ಅಂದ್ರೆ ಅವರದ ಒಂದು ಪ್ರಭಾವ ಏಕ್ದಮ್ ಕಮ್ಮಿ ಆಗುವಂತ ಲಕ್ಷಣ ಕಾಣುತ್ತೆ, ಅಥವಾ ಏನೋ ಅನಾಹುತಗಳು ಆಗ್ಬೋದು ದೊಡ್ಡ ವ್ಯಕ್ತಿಗಳ. ಹಿಂಗಾಗಿ ಆಡಂಬರ ಜೀವನ ಯಾರ್ಯಾರು ನಡೆಸ್ತಾ ಇದ್ದೀರಿ ಅವ್ರಿಗೆಲ್ಲ ಸಾಲ ಹೋಗುವ ಸಂಭವ ಇದೆ ಅಂತೇಳಿ ನುಡಿಯನ್ನು ಹೇಳ್ತಾರೆ. ಹೀಗಾಗಿ ಉತ್ತರ ದಿಕ್ಕಿನಲ್ಲಿ ಅಂದ್ರೆ ಉತ್ತರ ದಿಕ್ಕಿಗೆ ಬರಗಾಲ ಕಾಡಲಿದೆ, ಹೀಗೆ ಮುನ್ಸೂಚನವಾಗಿ ಕೊಟ್ಟಿದ್ದಾರೆ. ಅನೇಕ ವಿಪತ್ತುಗಳು ಕೂಡ ಆಗಬಹುದು, ಆಗಲಿದೆ. ಹೀಗಾಗಿ ಜನ ಎಚ್ಚರಿಕೆಯಿಂದ ಇರಲಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿವರೆಗೂ ಎಲ್ಲವೂ ನಿಜವಾಗುತ್ತಾ ಬಂದಿದೆ. ಹೀಗಾಗಿ ಸರ್ಕಾರ ಕೂಡ ಆ ಉತ್ತರ ಪ್ರದೇಶ ಕಡೆ, ಉತ್ತರ ಭಾಗ ಕಡೆ ಲಕ್ಷ್ಯ ವಹಿಸಲಿ ಅಂತೇಳಿ ಈ ಮೂಲಕ ಹೇಳ್ತೀವಿ. ಶೇಂಗಾ ಮತ್ತು ಕುಸುಬಿ, ಸಕ್ಕರೆ ಬೆಲೆ ಜಾಸ್ತಿ ಆಗಲಿದೆ. ಧರ್ಮ ಧರ್ಮಗಳ ನಡುವೆ ಘರ್ಷಣೆ ನಡೀತೆ. ನನ್ನ ಧರ್ಮ ದೊಡ್ಡದು, ನನ್ನ ಧರ್ಮ ಏನಾದರೂ ಆಗ್ಬಹುವಂತ ಲಕ್ಷಣಗಳು ನಮಗೆ ಕಾಣ್ತಾ ಇದ್ದಾವೆ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನವಾಗಲಿದೆ. ಇಡೀ ರಾಜಕೀಯ ಲೋಕದಲ್ಲಿ ಈ ಒಂದು ನುಡಿ ಬಹಳಷ್ಟು ಸಂಚಲನ ಮಾಡ್ತಾ ಇದೆ. ಏನಪ್ಪ, ಯಾರ್ದಾಗ್ಲಿದೆ, ಏನಾಗ್ಲಿದೆ ಯಾರಿಗೂ ಗೊತ್ತಿಲ್ಲ. ಆಗೋದು ಅಂತೂ ನಿಶ್ಚಿತ ಇದೆ. ಯಾರು ಆಗ್ತಾರೆ ಅನ್ನೋದು ಎಲ್ಲ ಜನ ನೋಡ್ಬೇಕು. ಈ ವರ್ಷ ಏನಾಗತ್ತೆ ಗೊತ್ತಿಲ್ಲ. ಗಡಿಯಲ್ಲಿ ಬಹಳಷ್ಟು ತೊಂದರೆ, ನಮ್ಮ ಭಾರತೀಯ ಸೈನಿಕರು ಕಷ್ಟ ಅನುಭವಿಸ್ತಾರೆ ಅನ್ನೋದು ಕೂಡ ಈಗಾಗಲೇ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಗಡಿ ರಕ್ಷಣೆಯನ್ನ ಇನ್ನಷ್ಟು ಬಲಪಡಿಸಬೇಕಾಗಿದೆ. ಹೀಗಾಗಿ ಕಣ್ಣಿನ ಕಾಯಿಲೆಗಳು ಬಹಳಷ್ಟು ಉಲ್ಬಣಗೊಳ್ಳುವ ಲಕ್ಷಣ ಹೇಳಿದರೆ ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಇಡೀ ಜಗತ್ತಿಗೆ ಹರಡಬಹುದು ಅಥವಾ ಭಾರತ ದೇಶಕ್ಕೆ ಹರಡಬಹುದು, ಅದು ಮಾತ್ರ ಗೊತ್ತಿಲ್ಲ. ಕಣ್ಣಿನ ಕಾಯಿಲೆ ವಿಪರೀತವಾಗಿ ಕಾಡಲಿದೆ ಅಂತೇಳಿ ಮುನ್ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಮುಖ್ಯವಾದ ವಿಷಯವೇ ಇಲ್ಲಿದೆ. ಈಗ ಭಯೋತ್ಪಾದನೆ ಮತ್ತು ನೈಸರ್ಗಿಕ ವಿಕೋಪ ಯಾವುದೋ ಒಂದು ಸುಳಿವು ಗೊತ್ತಿಲ್ಲದೆ ಬರ್ತಾ ಇದೆ, ಹೊಸ ರೀತಿಯಲ್ಲಿ ಬರಲಿದೆ. ಅದನ್ನು ನಾವು ತಿಳ್ಕೋಬೇಕಾಗಿದೆ ಅಂತೇಳಿ ಸರ್ಕಾರಕ್ಕೆ ಇವತ್ತು ಕಾಲಜ್ಞಾನ ಇವತ್ತು ಹೇಳ್ತಾ ಇದೆ. ಭಯೋತ್ಪಾದನೆ ಹೊಸ ಸುಳಿವು ಕೊಡ್ತಾ ಇದೆ.
ಯಾವುದು ಏನಾಗತ್ತೆ ಗೊತ್ತಿಲ್ಲ. ಭಯೋತ್ಪಾದನೆ, ಈ ಪ್ರಕೃತಿ ವಿಕೋಪ ಯಾವ ಥರ ಬರುತ್ತೆ ಅನ್ನೋದು ಮುಂಚಿತವಾಗಿ ನಾವು ಗ್ರಹಿಸಿ ಎಚ್ಚರದಿಂದ ಇರಲಿಕ್ಕೆ ಸರ್ಕಾರಕ್ಕೆ ಒಂದು ಕಾಲಜ್ಞಾನಿ ಬರೆದಂಥ ನುಡಿ ಸ್ಪಷ್ಟವಾಗಿ ಸಂದೇಶ ಕಳಿಸಿದೆ. ಸರ್ಕಾರ ಕೂಡ ಅದಕ್ಕೆ ಸ್ಪಂದಿಸಬೇಕು. ಭಯೋತ್ಪಾದನೆ ಯಾವುದೋ ಹೊಸ ಮಾರ್ಗಗಳನ್ನು ಕಂಡು ಹಿಡಿದಿರ್ಬೋದು. ಹೀಗಾಗಿ ಭಯೋತ್ಪಾದನೆ ಮತ್ತು ನೈಸರ್ಗಿಕ ವಿಕೋಪ ಯಾವಾಗ ಏನಾಗತ್ತೆ ಅನ್ನೋದು ಮುನ್ಸೂಚನೆ, ಅದನ್ನು ನೀವು ನೋಡ್ಕೊಳ್ಳಿ, ಏನಾಗತ್ತೆ ಗೊತ್ತಿಲ್ಲ, ದಯವಿಟ್ಟು ನೋಡ್ಕೊಳ್ಳಿ ಅಂತೇಳಿ ಎಚ್ಚರಿಸ್ತಾ ಇದೆ, ಸರ್ಕಾರನ ಎಚ್ಚರಿಸ್ತಾ ಇದೆ. ಈ ಭಯೋತ್ಪಾದನೆ ಮತ್ತು ನೈಸರ್ಗಿಕ ವಿಕೋಪ ಬಗ್ಗೆ. ಲಿಂಗ ಸಮಾನತೆ ಬರಲಿದೆ, ಏನು ಟ್ರಾನ್ಸ್ಜೆಂಡರ್ ಅಂತ ಕರಿತೀವಿ, ಎಲ್ಲರೂ ಒಂದೇ ಅನ್ನುವಂಥ ಭಾವನೆ ಬರುತ್ತೆ. ಜೊತೆಗೆ ರೈತರಿಗಾಗಿ 5 ಆಣೆ ಮಳೆ, 4 ಆಣೆ ಬೆಳೆ ಅಂತ ಹೇಳಿದ್ದಾರೆ. ಮಳೆ ಜಾಸ್ತಿ ಆಗುವ ಲಕ್ಷಣ ಕಾಣ್ತಾ ಇದೆ. ಆ ಮಳೆಯಿಂದ ಬೆಳೆ ಕುಂಠಿತಗೊಂಡು ನಮಗೆ ಫಸಲು ಬರುವ ನಿರೀಕ್ಷೆ ಕಮ್ಮಿ ಇದೆ ಅಂತೇಳಿ 2024ರ ಕಾಲಜ್ಞಾನ, ಬಬಲಾದಿಯ ಪರಂಪರೆಯಲ್ಲಿ ಸಾಗಿ ಬಂದಂಥ ಕಾಲಜ್ಞಾನವನ್ನು ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆ ನಂತರ ಓದುವಂಥ, ಪಠಣ ಮಾಡಿ ಇಡೀ ಜಗತ್ತಿಗೆ ತಿಳಿಸುವಂಥ ಏಕೈಕ ಗ್ರಾಮ, ಆಧ್ಯಾತ್ಮಿಕ ಕೇಂದ್ರ. ಹೀಗಾಗಿ ಅಲ್ಲಿನ ಒಂದಿಷ್ಟು ಕಾಲಜ್ಞಾನ ಈಗ 3 ವರ್ಷದಿಂದ ಬಹಳಷ್ಟು ಕುತೂಹಲ ಉಂಟು ಮಾಡಿದೆ, ನಿಮಗೂ ಕೂಡ ಉಂಟು ಮಾಡಿದೆ, ನನಗೂ ಕೂಡ ಉಂಟು ಮಾಡಿದೆ. ಎಲ್ಲರೂ ಕೂಡಿ ಒಟ್ಟಿಗೆ ಸಾಗೋಣ, ಸಮಾನತೆಯಿಂದ ಸಾಗೋಣ ಅಂತ ಹೇಳ್ತಾ ಕಾಲಜ್ಞಾನ ನುಡಿದಂಥ ಸದಾಶಿವ ಪರಮ ಪೂಜ್ಯರಿಗೆ ಹಾಗೆ ಚಿಕ್ಕಯ್ಯಪ್ಪನವರಿಗೆ ಇರುವಂಥ ಎಲ್ಲ ಶರಣರಿಗೆ ಕೂಡ ವಂದಿಸಿ ಒಂದಿಷ್ಟು ಹೇಳಬೇಕಂತ ಆಯಿತು. ಹೀಗಾಗಿ ಕಾಲಜ್ಞಾನ 2024 ಬಬಲಾದಿಯಲ್ಲಿ ಬಹಳಷ್ಟು ಸಂಚಲನ ಮಾಡ್ತಾ ಇದೆ. ದಯವಿಟ್ಟು ಇದರ ಬಗ್ಗೆ ತಾವೆಲ್ಲ ಇರಿ ಹೇಳುತ್ತಾ ಎಲ್ಲರೂ ಒಟ್ಟಿಗೆ ಸಾಗೋಣ ಅನ್ನುತ್ತಾ ಎಲ್ಲರಿಗೂ ನಮಸ್ಕಾರ.